ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, Chevrolet Aveo ಗಾಡಿದು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2011.
11. Owner?
Fourth owner ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್. ಫ್ರೆಶ್ ಇನ್ಶೂರೆನ್ಸ್ ಇದೆ, FC ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
98,000 ಆಗಿದೆ ಸರ್. 98, 99 ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆ. ಸಣ್ಣ ಪುಟ್ಟ ಕೆಲಸಗಳಿವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್, ಮೈಲೇಜ್ ಲಾಂಗಲ್ಲಿ ಒಂದು 14-15 ಬರುತ್ತೆ. ಸಿಟಿಲೆಲ್ಲ ಒಂದು 11-12 ಆ ಥರ ಬರುತ್ತೆ ಸರ್.
ಇದು ಗಾಡಿದ ಫೀಚರ್ಸ್ ಏನು ಒಳಗಡೆ?
ಸರ್, ಎಲ್ಲ ನಾಲ್ಕು ಪವರ್ ವಿಂಡೋ ಬರುತ್ತೆ, full top end.
Fully top end.
ಇದು.
ನಾಲ್ಕು power window, power steering, system.
ಎಲ್ಲ ನಾಲ್ಕು ಮ್ಯಾಗ್ ವೀಲ್ ಬರುತ್ತೆ.
ಮ್ಯಾಗ್ ವೀಲ್ಸ್ ಬರ್ತದಾ?
ಹ್ಞೂ, ನಾಲ್ಕು ಪವರ್ ವಿಂಡೋ, ಮ್ಯಾಗ್ ವೀಲು.
ಎಲ್ಲ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಅವೆ.
ಸಣ್ಣ ಪುಟ್ಟ.
ಡೆಂಟ್ ಅಂತೂ ಎಲ್ಲೂ ಇಲ್ಲ, ಸ್ಕ್ರ್ಯಾಚಸ್ ಅವೆ ಸಣ್ಣ ಪುಟ್ಟ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ರಾಮನಗರದಲ್ಲಿ ಬರುತ್ತೆ ಸರ್.
ರಾಮನಗರ.
ರಾಮನಗರ.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಸರ್, ಇದು 1.40 ಹೇಳ್ತಾ ಇದ್ದೀವಿ.
1.40.
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಸರ್, ಬರಲಿ, ನಿಮ್ಮ ಚಾನಲ್ ಮುಖಾಂತರ ನೋಡ್ಕೊ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡುವ ಸರ್.
ಒಂದು 10,000 ಬಿಡ್ತೀರಾ?
ಬಿಡ, ಒಂದು 10,000ನ 20,000ನ ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡವ.
ಒಂದು 20,000 ಬಿಡ್ತೀರಾ? ಈಗ ಒಂದು 40.
ಟೈರ್ ಫ್ರಂಟು ಒಂದು 50% ಟೈರ್ ಇದೆ. ಬ್ಯಾಕಲ್ಲಿ ಟೈರ್ ಹಾಕಬೇಕು.
ಬ್ಯಾಕಲ್ಲಿ ಹಾಕೋಬೇಕಾ?
ಬ್ಯಾಕಲ್ಲಿ ಹಾಕಬೇಕು. ಸ್ಟೆಪ್ನಿ ಚೆನ್ನಾಗಿದೆ.
ಹಾಂ ಹಾಂ ಈಗ 1.40 ಹೇಳ್ತಾ ಇದ್ದೀರಾ?
ಸ್ಟೆಪ್ನಿ ಇದೆ. 1.40 ಹೇಳ್ತಾ ಇದ್ದೀವಿ, ಮುಂದೆ ಬರಲಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡ್ತೀವಿ ಸರ್, ಖಂಡಿತ.
Thank you.
Thank you sir, thank you.